Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನಾವು ಇವತ್ತು ಈಗ ಒಂದು YES OR NO reading ಮಾಡೋಣ. ಓಕೆ, ನಿಮ್ಮ ಒಂದು ಮನಸ್ಸಿನಲ್ಲಿ ಏನೋ ಒಂದು ಪ್ರಶ್ನೆ ಇರುತ್ತೆ, ಏನೋ ಒಂದು ಕೇಳಬೇಕು ಅಂದ್ಕೊಂಡಿರ್ತೀರ, ಅದಕ್ಕೆ ಯೂನಿವರ್ಸ್ ಕಡೆಯಿಂದ ಎಸ್ ಕೊಡ್ತಾರಾ no ಕೊಡ್ತಾರಾ ಗೊತ್ತಿರಲ್ಲ, ಹೌದಾ? ಸೊ that universe ನಿಮ್ಮ ಆ ಒಂದು ಪ್ರಶ್ನೆಗೆ ಏನು ಉತ್ತರ ಕೊಡ್ತಾರೆ ಅಂತ ನೋಡೋಣ, ಓಕೆನಾ? ಸೊ that ನಿಮ್ಮ ಪ್ರಶ್ನೆಗಳೇನಿದೆ ಅನ್ನೋದನ್ನು ಬರೆದಿಟ್ಕೊಳ್ಳಿ. ಇವತ್ತು ನಾನಿಲ್ಲಿ 5 questions and 5 answers. ನಿಮ್ಮ ಒಂದು 5 ಪ್ರಶ್ನೆಗಳಿಗೆ ನಾನೀಗ YES OR NO ಉತ್ತರನ ಕೊಡ್ತೀನಿ. ಓಕೆ, ನೀವು ಯಾವುದು ಫೈಲು ನಿಮ್ಮದು ಅಂತ ಅನಿಸುತ್ತೋ, ನಿಮ್ಮ ಪ್ರಶ್ನೆ ಯಾವುದು ಅಂತ ಅಂದ್ಕೊಂಡು ಯಾವ ಫೈಲನ್ನು ಚೂಸ್ ಮಾಡ್ತೀರೋ ಅದನ್ನು ಬರೆದಿಟ್ಕೊಳ್ಳಿ, ಓಕೆನಾ? 5 ಫೈಲನ್ನು ಬೇಕಿದ್ದರೂ ಯಾರು ನೋಡ್ಬೋದು, ಅಥವಾ ಇಲ್ಲ ಒಂದೇ ಕ್ವಶನ್ ಇದೆ ಅಂದರೆ ನೀವು ಯಾವ ಒಂದು ಕ್ವಶನ್ಗೆ ಯಾವ ಫೈಲನ್ನು ಚೂಸ್ ಮಾಡಿರ್ತಾರೋ ಅದನ್ನು ಕೂಡ ನೋಡ್ಬೋದು, ಆಯಿತಾ? ಸೊ that ನಿಮಗೆ ಯಾವುದು ಬೇಕು, 5 ಕ್ವಶನ್ ಇದೆ, ನಾನು 5 ಕ್ವಶನ್ನು ನೋಡ್ತೀನಿ ಅಂದರೆ ನೀವು 5 ಕ್ವಶನ್ನು ನೋಡ್ಬೋದು. ಇಲ್ಲ ನಿಮ್ಮ ಕ್ವಶನ್ನು ನಂಬರ್ 2ಲಿದೆ, 4ಲ್ಲಿದೆ ಅಂದರೆ ಆ ನಂಬರ್ನ ಫೈಲನ್ನು ಚೂಸ್ ಮಾಡಿ ಕೂಡ ನೋಡ್ಬೋದು. ಡಿಸಿಷನ್ ನಿಮಗೆ ಬಿಟ್ಟಿದ್ದು ಫ್ರೆಂಡ್ಸ್. ಸೊ ನಿಮ್ಮ ಕ್ವಶನ್ಸ್ ಯಾವುದಿದೆ ಅಂತ ನೋಡ್ಕೊಳ್ಳಿ. ನಾನು ಆ ಕ್ವಶನ್ ಆನ್ಸರ್ ಏನು ಅಂತ ನಾನು ಹೇಳ್ತೀನಿ. ಓಕೆ, ಫಸ್ಟು 30 ಸೆಕೆಂಡ್ಸ್ ಮೆಡಿಟೇಟ್ ಮಾಡಿ. ನಿಮ್ಮ ಒಂದು ಏನು breath, take a deep breath. Okay, ನಿಮ್ಮ ಒಂದು 5 ಕ್ವಶನ್ಸ್ಗೆ ಯೂನಿವರ್ಸ್ ಏನಂತ ಉತ್ತರ ಕೊಡ್ತಾರೆ ಅಂತ. ಓಕೆನಾ ಫ್ರೆಂಡ್ಸ್? ಹೊಸದು ಕಾರ್ಡ್ಸು, ಸೊ that's ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ರೀಡಿಂಗ್ ಬೇಕು ಪರ್ಸ್ನಲಾಗಿ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ, ಯಾವ ರೀಡಿಂಗ್ ಬೇಕು ಅಂತ ಪೇಮೆಂಟ್ ಮಾಡಿದ್ಮೇಲೆ ನಾನು ನಿಮಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕು. ಸ್ಕ್ರೀನ್ಶಾಟ್ ಕಳಿಸಿದರೆ ನಾನು ಹೇಳ್ತೀನಿ. ಓಕೆ, ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಏನಿದೆ ಅಂತ. ನಂಬರ್ 2 ಕ್ವಶನ್ಸ್ಗೆ, ನಂಬರ್ 3 ಕ್ವಶನ್ಸ್ಗೆ, number 4. Okay, wait friends, number 4 and number 5. ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ಯಾವ್ದ್ಯಾವ್ದು ಕ್ವಶನ್ನ ಚೂಸ್ ಮಾಡಿದ್ದೀರೋ ನೋಡ್ಕೊಳ್ಳಿ, ನಿಮ್ಮ ಫೈಲ್ ಯಾವುದು ಅಂತ ಪಿಕ್ ಮಾಡ್ಕೊಳ್ಳಿ, ಆಯಿತಾ? ಸೊ that ನಾನು ಈಗ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ನಂಬರ್ 1ನಲ್ಲಿ ಯಾವ ಕ್ವಶನನ್ನು ನೀವು ಇಟ್ಕೊಂಡಿದ್ದೀರೋ ಆ ಕ್ವಶನ್ಗೆ ಇರುವಂತಹ ಉತ್ತರ ಏನು ಅಂತ. ಓಕೆ, ಎಸ್ ಅಥವಾ ನೋನ? ಫ್ರೆಂಡ್ಸ್, ರಿಯಲಿ ನಿಮ್ಮ ಎದುರುಗಡೆನೇ ಶಫಲ್ ಮಾಡಿದ್ದೀನಿ, ನನಗೂ ಗೊತ್ತಿಲ್ಲ ಯಾವ ಕಾರ್ಡ್ ಬಂದಿದೆ ಅಂತೇಳಿ. ಸೊ ಅದರ ಆನ್ಸರ್ ಏನಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ ಫ್ರೆಂಡ್ಸ್?
Chariot. So friends, ಇದು ಬಂದು ನಿಮ್ಮ ಕ್ವಶನ್ ಏನಿದೆ ಅಲ್ಲ, ಆ ಕ್ವಶನ್ಗೆ ನೀವು ಯೂನಿವರ್ಸ್ ಕಡೆಯಿಂದ ನೀವೇನು ಕೇಳ್ತಾ ಇದ್ದೀರಲ್ಲ ಅದಕ್ಕೆ ಯೂನಿವರ್ಸ್ ಕೊಡ್ತಾ ಇರುವಂತಹ ಉತ್ತರ ಬಂದು ಎಸ್. ನೀವು ಏನಂತ ಅಂದ್ಕೊಂಡಿದ್ದೀರೋ, ಯಾವ ಪ್ರಶ್ನೆನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಯೂನಿವರ್ಸ್ ಕಡೆಯಿಂದ ಏನು ಎಸ್ ಕೊಡ್ತಾರಾ no ಕೊಡ್ತಾರಾ ಅಂತ ಅಂದರೆ ಯೂನಿವರ್ಸ್ ಕೊಡ್ತಾ ಇರುವಂತಹ ಉತ್ತರ ಬಂದು ಎಸ್. ಆದರೆ ನೀವು ಆ ಎಸ್ ನೀವು ಸಕ್ಸಸ್ ಆಗಬೇಕು ಅಂತ ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಮನಸ್ಥಿತಿಯನ್ನು ಒಂದು ಕಂಪೋಸ್ಡ್ ಆಗಿರಬೇಕು, ನಿಮ್ಮ ಫೋಕಸ್ ವಿಕ್ಟರಿ ಕಡೆ ಇರಬೇಕು, ಅಲ್ಲಿ ಇಲ್ಲಿ ಧ್ಯಾನನ ಬಿಡಬಾರ್ದು. I mean, ಆ ಕಡೆ ಒಂದ್ಸರಿ ಮನಸ್ಸು ಎಳಿಬೋದು, ಈ ಕಡೆ ಒಂದ್ಸರಿ ಮನಸ್ಸು ಎಳಿಬೋದು. ಎಲ್ಲೋ ಒಂದು ಕಡೆ ನೀವು ರೈಡರ್ ಆಗಿರ್ತೀರ ಅಂದರೆ ನಿಮ್ಮ ಮನಸ್ಥಿತಿಯ ಮೇಲೆ ನಿಮ್ಮ ಒಂದು ಕಂಟ್ರೋಲ್ ಇರಬೇಕು, ಆಗಷ್ಟೇ ಇದು ಬಂದು ಎಸ್ ಆಗುತ್ತೆ. ಓಕೆ, ಏಕೆಂದರೆ ಇಲ್ಲಿ ಬಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ಏನು ಅನಿಮಲ್ಸ್ ಇದೆಯಲ್ಲ, ಸೊ that ಈ ಒಂದು ಏನಿದೆ ಇದು ನಿಮ್ಮ ಮನಸ್ಸಿನ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪೊಸಿಷನ್ ಅಂತ ಹೇಳ್ಬೋದು. ಎಲ್ಲ ಒಂದು ಕಡೆ ಒಂದು ಪ್ಯೂರಿಟಿ ಇದೆ ಆ್ಯಂಡ್ ಇನ್ನೊಂದು ಕಡೆ ಆಗಲ್ಲ ಅನ್ನೋ ಮನಸ್ಥಿತಿ, ಇನ್ನೊಂದು ಕಡೆ ಆಗತ್ತೆ ಅನ್ನೋ ಮನಸ್ಥಿತಿ ಇರುತ್ತಲ್ಲ, ಅದನ್ನು ಬಿಟ್ಟಾಕಿ ಎರಡನ್ನೂ ಒಂದು ಸಮತೋಲನದಲ್ಲಿ ಇಟ್ಕೋಬೇಕು, ಫೋಕಸ್ಡ್ ಆಗಿರಬೇಕು. ನಿಮಗೆ ಬೇಕಾಗಿರೋದೇನು ವಿಕ್ಟರಿ. ಓಕೆ, ಸೊ that ನೀವು ಅದಕ್ಕೆ ಫೋಕಸ್ಡ್ ಆಗಿರಿ, ನಿಮಗೆ ಖಂಡಿತ ಜಯ ಸಿಗುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಸೆಕೆಂಡ್ ಕಾರ್ಡ್ ಏನಂತ ಇದೆ, ಸೆಕೆಂಡ್ ಫೈಲ್ನ ಯಾರು ಚೂಸ್ ಮಾಡಿದ್ದಾರೆ ಮತ್ತು ಅವ್ರಿಗೆ ಯೂನಿವರ್ಸ್ ಕೊಡ್ತಾ ಇರುವಂತಹ ಉತ್ತರ ಎಸ್ ಅಥವಾ no ಅಂತ. So Four of Cups, Four of Cups. So that ಇಲ್ಲಿ ನೀವು ಏನು ಕ್ವಶನನ್ನು ಇಟ್ಕೊಂಡು ಈ ಒಂದು ಫೈಲನ್ನು ಚೂಸ್ ಮಾಡಿದ್ದೀರಾ ಫ್ರೆಂಡ್ಸ್, ಇದಕ್ಕೆ ಯೂನಿವರ್ಸ್ ಕಡೆಯಿಂದ ಕೊಡ್ತಾ ಇರುವಂತಹ ಉತ್ತರ ಏನಿದೆ ಅಂದರೆ no ಅಂತ ಹೇಳಿ ಯೂನಿವರ್ಸ್ ಕೊಡ್ತಾ ಇದ್ದಾರೆ. ಓಕೆ, ಸೊ that ನೀವು ಏನು ಕ್ವಶನ್ ಇಟ್ಕೊಂಡಿದ್ದೀರಾ ಏನು ಅಂತ ನನಗಂತೂ ಗೊತ್ತಿಲ್ಲ. ಓಕೆ, that universe ಕೊಡ್ತಾ ಇರುವಂತಹ ಉತ್ತರ ಬಂದು no. ನಿಮ್ಮ ಒಂದು ಆ ಒಂದು ಕ್ವಶನ್ಗೆ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರೋ ಅದು ಆಗೋದಿಲ್ಲ. ಆ್ಯಂಡ್ ಅದಕ್ಕೆ ಮೇಜರ್ ರೀಸನ್ ಏನಂದರೆ, ನೀವೇ ಎಲ್ಲೋ ಒಂದು ಕಡೆ ನಿಮ್ಮ ಹತ್ರ ಇರೋದನ್ನು ಬಿಟ್ಟು ಯೂನಿವರ್ಸ್ ನಿಮಗೆ ಕೊಡೋದನ್ನು ಬಿಟ್ಟು, ಆಲ್ರೆಡಿ ನಿಮ್ಮ ಹತ್ರ ಇದೆ, ಆದರೂ ಸ್ಟಿಲ್ ನಿಮಗೆ ಇನ್ನೇನೋ ಯೂನಿವರ್ಸ್ ಕೊಡ್ತಾ ಇದ್ದಾರೆ, ಕೊಡೋದನ್ನು ನಿಮಗೆ ತೊಗೊಳಕ್ಕೆ ಇಷ್ಟ ಆಗ್ತಾಯಿಲ್ಲ. ಸೊ that ಕೊಟ್ಟಿರೋದನ್ನು ಬಿಟ್ಟು ಬೇರೆ ಏನನ್ನೋ ನೋಡೋಕ್ಕೆ ಹೋಗ್ತಾ ಇದ್ದೀರಾ, ಅದರಿಂದ ಯೂನಿವರ್ಸ್ ಹೇಳ್ತಾ ಇದ್ದಾರೆ ನಿಮ್ಮ ಆ ಕೆಲಸ ಆಗೋದಿಲ್ಲ ಅಂತೇಳಿ. ನಂಬರ್ 3ನಲ್ಲಿ ಯಾವ ಪ್ರಶ್ನೆನ ಇಟ್ಕೊಂಡಿದ್ದೀರಾ ಆ ಪ್ರಶ್ನೆಗೆ ಯೂನಿವರ್ಸ್ ಕೊಡುವಂತಹ ಉತ್ತರ Okay, Seven of Pentacles. So that ಇದಕ್ಕೆ ಕೊಡ್ತಾ ಇರುವಂತಹ ಉತ್ತರ ಬಂತು no.
Again no. ನೀವೇನೋ ಒಂದು ಕ್ವಶನ್ ಇಟ್ಕೊಂಡು ನೀವು ಕೇಳ್ತಾ ಇದ್ದೀರಾ, ಮೇ ಬಿ ಅದು ಮನಿ ಸಂಬಂಧಪಟ್ಟಿದ್ದಾಗಿರಬಹುದು, ಅಥವಾ ನೀವು ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ಇರುವಂಥದ್ದಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ದುಡ್ಡು ಹಾಕಿರುವಂಥದ್ದಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ವಿಷಯಕ್ಕೆ, ಅಥವಾ ಒಂದು ಯಾವುದೋ ಒಂದು ಲ್ಯಾಂಡ್ ಮೇಲೆ, ಒಂದು ಮೆಟೀರಿಯಲ್ ಥಿಂಗ್ ಮೇಲೆ ಯಾವುದಕ್ಕೋ ಒಂದು ಅಮೌಂಟ್ ಹಾಕಿದ್ದೀರಾ, ಅದು ಬರತ್ತಾ, ಏನಾಗತ್ತೆ, ಅದ್ರ ಮೇಲೆ ಹೂಡ್ಲಾ, ನಾನು ಅಮೌಂಟ್ ಹಾಕ್ಲಾ ಅಂತ ಹೇಳಿ ಏನಾದರೂ ನೀವು ಕೇಳ್ತಾ ಇದ್ದರೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ no, ಕೊಡಬೇಡಿ, ಹಾಕಬೇಡಿ. ಅಥವಾ ಯಾರಿಗಾದ್ರೂ ನೀವು ದುಡ್ಡು ಕೊಡಬೇಕು ಅಂತ ಅನ್ಕೋತಾ ಇದ್ದೀರಾ, ಅದು ಕೊಡ್ಲಾ, ಅವ್ರು ವಾಪಸ್ ಕೊಡ್ತಾರಾ ಅಂದರೆ ಎಲ್ಲೋ ಒಂದು ಕಡೆ ಯೂನಿವರ್ಸ್ ಹೇಳ್ತಾ ಇದ್ದಾರೆ no, ಕೊಡಬೇಡಿ. ಆ್ಯಂಡ್ ಎಲ್ಲರೂ ಇನ್ವೆಸ್ಟ್ ಮಾಡಲಾ ಅಂದರೆ ಬೇಡ, ಮಾಡಬೇಡಿ. ಅಥವಾ ಎಲ್ಲಾದರೂ ನೀವು ಏನಕ್ಕೋ ತೊಗೊಳೋದಕ್ಕೆ ಅಂತ ಹೋಗ್ತಾ ಇದ್ದರೆ ಎಲ್ಲೋ ಒಂದು ಕಡೆ ಅದು ನಿಮಗೆ ನೀವು ಅಂದ್ಕೊಂಡಿರುವಂತಹ ಒಂದು ಏನು ಪ್ರಾಫಿಟ್ನ ಕೊಡೋದಿಲ್ಲ. ನೀವು ಸುಮ್ಮನೆ ಕಾಯ್ತಾ ಕೂತ್ಕೋಬೇಕೇ ವಿನಃ ಅದರಿಂದ ನಿಮಗೆ ಯಾವುದೇ ಲಾಭ ಆಗೋದಿಲ್ಲ. ತುಂಬ ಹೊತ್ತು ಕಾಯ್ತಾನೆ ನಿಮ್ಮ ಜೀವನವನ್ನು ಕಳಿಬೇಕಾಗತ್ತೆ. ಇದು ಹಣ್ಣಾಗತ್ತಾ ಕಾಯಾಗತ್ತಾ ಆ ಥರ ಒಂದು ಎಕ್ಸ್ಪೆಕ್ಟೇಷನ್ಸಲ್ಲೇ ನೀವು ಕಳೆದೋಗ್ತೀರಾ. ಸೊ that ಈ ಕ್ವಶನ್ಗೆ ಏನು ಕೇಳಿದಿರಾ ಅಂತ ಗೊತ್ತಿಲ್ಲ, ಆ ಕ್ವಶನ್ no ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಮೇಜರ್ ಇದು ಮೇ ಬಿ ಮೆಟೀರಿಯಲಿಸ್ಟಿಕ್ ಥಿಂಗ್ಗೆ ಸಂಬಂಧಪಟ್ಟಿರೋ ಕ್ವಶನ್ನ ಕೇಳಿರಬಹುದು, ಆಯಿತಾ. ಇದು ಬಂದು ಯಾವುದೋ ಒಂದು ಫೀಲಿಂಗಿಗೆ ಸಂಬಂಧಪಟ್ಟಿರುವಂಥದ್ದಿರಬಹುದು. ಓಕೆ, ಫೋರ್ತ್ ಕ್ವಶನ್ ಯಾರು ಏನು ಇಟ್ಕೊಂಡಿದ್ದೀರಾ ಆ್ಯಂಡ್ ಫೋರ್ತ್ ಕ್ವಶನ್ಗೆ ಯೂನಿವರ್ಸ್ ಕಡೆಯಿಂದ ಯಾವ ಉತ್ತರನ ಕೊಡ್ತಾ ಇದ್ದಾರೆ universe? Page of swords. Okay, maybe ಇದಕ್ಕೆ ಯೂನಿವರ್ಸ್ ಕೊಡೋ ಉತ್ತರ ಏನು ಗೊತ್ತಾ? ಈ ಪ್ರಶ್ನೆಗೆ ಯೂನಿವರ್ಸ್ ಕೊಡುವಂತಹ ಉತ್ತರ ಬಂದು ಮೇ ಬಿ. ಅಂದರೆ ಆ್ಯಕ್ಚುಲಿ ನೀವು ಏನೋ ಒಂದು ಯೋಚನೆ ಮಾಡ್ತಾಯಿದ್ದೀರಾ, ನಾನು ಇದನ್ನು ಮಾಡಲಾ, ಮಾಡಿದರೆ ಏನಾಗುತ್ತೆ ಅಂದರೆ ನಿಮ್ಮ ಯೋಚನೆ ಬರೀ ತಲೆನಲ್ಲೇ ಇದೆ, ಇನ್ನು ನೀವು ಜಸ್ಟ್ ಪ್ಲ್ಯಾನಿಂಗಲ್ಲಿ ಇದ್ದೀರಾ ಅಷ್ಟೇ. ಅದನ್ನು ಏನು ಹೇಳ್ತೀವಿ, ಇನ್ನೂ ಕಾರ್ಯರೂಪಕ್ಕೆ ತಂದಿಲ್ಲ. ಓಕೆ, ತಲೆನಲ್ಲಿ ಏನೇನೋ ವಿಷಯಗಳು ಓಡ್ತಾಯಿದೆ, ನಾನು ಹಾಗೆ ಮಾಡ್ತೀನಿ, ನಾನು ಹೀಗೆ ಮಾಡ್ತೀನಿ, ನಾನು ಅದೆಲ್ಲೋ ಹಾಕ್ಬಿಡ್ತೀನಿ, ಇದೆಲ್ಲೋ ಹಾಕ್ಬಿಡ್ತೀನಿ, ಅದು ಹಾಗಾಗತ್ತೆ ಹೀಗಾಗುತ್ತೆ, ಜಸ್ಟ್ ಲೈಕ್ ಎಲ್ಲ ಮೆಂಟಲಿ ಒಂದು ಐಡಿಯಾ ಇದೆ, ನಿಮ್ಮ ತಲೆನಲ್ಲಿ ಐಡಿಯಾ ಇದೆ, ಬಟ್ ಅದನ್ನು ಕಾರ್ಯರೂಪಕ್ಕೆ ಬಂದಿಲ್ಲ, ಅದು ಇನ್ನೂ ಆ್ಯಕ್ಟಿವ್ ಆಗಿ ನೀವು ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ, ಆ್ಯಕ್ಟಿವೇಶನ್ ಆಗಿಲ್ಲ, ಬಟ್ ಅದು ಇನ್ನೂ ಜಸ್ಟ್ ಬಿಲ್ಡ್ ಆಗ್ತಾ ಇದೆ ನಿಮ್ಮ ತಲೆನಲ್ಲಿ, ಡಿಪ್ಲೊಮೆಟಿಕ್ ಆಗಿರುವಂಥದ್ದು. ಓಕೆ, ಆ್ಯಂಡ್ ಏನಾದರೂ ನೀವು ಮಾತಾಡೋದಕ್ಕೂ ಮೊದಲು ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ. ಓಕೆ, ಆ ಥರ ಒಂದು ಸಿಚುವೇಶನ್ ಇರುತ್ತೆ ಇಲ್ಲಿ. ಎಲ್ಲೋ ಒಂದು ಕಡೆ ಯೂನಿವರ್ಸ್ ಕೊಡ್ತಾ ಇರೋದು ಮೇ ಬಿ ಕಾರ್ಡ್. ಮೇ ಬಿ ಅಂದರೆ ಇದು ನಿಮ್ಮ ಒಂದು ಕೆಪಾಸಿಟಿಯ ಮೇಲೆ ನಿಂತಿರುತ್ತೆ. ಆ್ಯಂಡ್ ನೀವು ಯಾವ ಥರ ಮಾತಾಡ್ತೀರಾ, ಓಕೆ, ನೀವು ಹೇಗೆ ಒಂದು ಇನ್ಫ್ಲೂಯೆನ್ಸ್ ಕ್ರಿಯೇಟ್ ಮಾಡ್ತೀರಾ, ಡಿಪ್ಲೊಮೆಟಿಕ್ ಆಗಿ ಮಾತಾಡ್ತೀರಾ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಇಲ್ಲಿ ಕಮ್ಯುನಿಕೇಷನ್ ಫೀಲ್ಡಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ಳೋಣ. ಓಕೆ, ನೀವು ಹೇಳ್ತಿದ್ದೀರಾ ನಾನು ಇದರಲ್ಲಿ ಏನೋ ಒಂದು ಮಾಡಬೇಕು ಅಂತಿದ್ದೀನಿ, ಮಾಡಲ ಅಂತ ಕಮ್ಯುನಿಕೇಷನ್ ಫೀಲ್ಡ್ ಕೇಳ್ತಾ ಇದ್ದೀರಾ ಅಂದ್ಕೊಳ್ಳಿ. ಯೂನಿವರ್ಸ್ ಹೇಳ್ತಿದ್ರೆ ಮೇ ಬಿ. ಏನಕ್ಕೆ ಮೇ ಬಿ? ನೀವು ಯಾವ ಥರ ಕಮ್ಯುನಿಕೇಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಅದು ಎಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೀವು ತಲೆಯಲ್ಲಿ ಏನೋ ಒಂದು ಇಟ್ಕೊಂಡಿದ್ದೀರಾ, ಸುಮ್ಮನೆ ಬಾಯಿಗೆ ಬಂದಂಗೆ ಏನೋ ಒಂದು ಮಾತಾಡ್ಬಿಡ್ತೀರಾ ಅಂದರೆ ಅದು no. ನೀವು ಮಾತಾಡೋ ಮಾತಲ್ಲಿ ಅದು ನಿಂತಿರುತ್ತೆ. ತಲೆಯಲ್ಲಿ ಐಡಿಯಾ ಓಡ್ತಾ ಇದೆ, ತುಂಬ ಫಾಸ್ಟಾಗಿ ಏನೇನೋ ಐಡಿಯಾಗಳು ಓಡ್ತಾ ಇರುತ್ತೆ, ಬಟ್ ಸ್ಟಿಲ್ ಯಾವುದೂ ಒಂದು ಏನು ಹೇಳ್ತೀವಿ ಪ್ಲ್ಯಾನಿಂಗ್ ಅಷ್ಟೇ, ಅದು ಇನ್ನು ಎಕ್ಸಿಕ್ಯೂಟ್ ಆಗಿಲ್ಲ. ಓಕೆ, ಎಕ್ಸಿಕ್ಯೂಟ್ ಆಗೋದು ನಿಮ್ಮ ಮೇಲೆ ನಿಂತಿರುತ್ತೆ. ಮೇ ಬಿ ಕಾರ್ಡ್ ಇದು ಫೈನಲ್. ಯಾ ಊಫ್ ಫ್ರೆಂಡ್ಸ್, ನಂಬರ್ 5ನಲ್ಲಿ ಯಾರು ಯಾವ ಕ್ವಶನನ್ನು ಇಟ್ಕೊಂಡು ಕೇಳಿದಿರೋ ಅದಕ್ಕೆ ಯೂನಿವರ್ಸ್ ಕೊಟ್ಟಿರುವಂತಹ ಕಾರ್ಡ್ ಬಂದು ಟವರ್. ಕಂಪ್ಲೀಟ್ಲಿ no. ಅಂದರೆ ನೀವು ಯಾವುದೋ ಒಂದು ಇದಕ್ಕೆ ನೀವು ಕೇಳ್ತಾ ಇದ್ದೀರಾ, ಅದು ಎಲ್ಲೋ ಮುಂದೆ ಹೋಗಿ ಸ್ಟಾಪ್ ಆಗಿಬಿಡುತ್ತೆ, ಕಂಪ್ಲೀಟಾಗಿ ಬಿದ್ದೋಗ್ಬಿಡುತ್ತೆ. ಏನಕ್ಕೆ ಬಿದ್ದೋಗ್ಬಿಡುತ್ತೆ? ಏನಕ್ಕೆ? ಬೇಸ್ಮೆಂಟ್ ಸರಿ ಇಲ್ಲ, ಪ್ಲ್ಯಾನಿಂಗ್ ಸರಿ ಇಲ್ಲ, ಒಂದು ಯೋಚನೆ ಕರೆಕ್ಟಾಗಿ ಫಾಲೋ ಮಾಡಿಲ್ಲ. ಒಂದು ಏನು ಹೇಳ್ತೀವಿ, ಒಂದು ಕಟ್ಟಡ ನೀಟಾಗಿ ನಿಂತ್ಕೋಬೇಕು ಅಂದರೆ ಅದಕ್ಕೆ ಹಾಕಿರೋ ಪಿಲ್ಲರು ಬೇಸ್ಮೆಂಟು ತುಂಬ ಸ್ಟ್ರಾಂಗಾಗಿರಬೇಕು. ಆಗಷ್ಟೇ ನೀವು ಎಷ್ಟೇ ಮೇಲೋದ್ರೂ ಅದು ಒಂದು ತಡೆಯೋ ಕೆಪಾಸಿಟಿ ಇರುತ್ತೆ. ಆದರೆ ನೀವು ಜಸ್ಟು ಏನೋ ಒಂದು ಇದರಲ್ಲಿ ಏನೋ ಒಂದು ಬಿಲ್ಡ್ ಮಾಡಿಬಿಟ್ಟು ನಾನು ಹೋಗಿ ಇದನ್ನು ಮಾಡಿಬಿಡ್ತೀನಿ ಆಗಿಬಿಡುತ್ತೆ ಹಾಗೆ ಹೀಗೆ ಅಂದರೆ ಇಲ್ಲ, ಅದಾಗಲ್ಲ, ಟವರ್ ಆಗುತ್ತೆ. ಇನ್ the sense ಬಿದ್ದೋಗುತ್ತೆ. ನೀವು ಅದನ್ನು ಪ್ಲ್ಯಾನ್ ಮಾಡಬೇಕು ಅಂತ ಅಂದರೆ ನಿಮಗೆ ಆಗಲ್ಲ, ಏಕೆಂದರೆ ಇದು ಬೇಸ್ಮೆಂಟೇ ಸರಿ ಇಲ್ಲ. ಸೊ ನಂಬರ್ 5 ಅಲ್ಲಿರುವಂತಹ ಕ್ವಶನ್ಗೆ ಉತ್ತರ ಬಂತು ಕಂಪ್ಲೀಟ್ಲಿ ಟವರ್ ಅಂತ. ಓಕೆ, ಇದು ಒಂದು ಮೇಜರ್ ಆರ್ಕನ ಆಗಿರೋದ್ರಿಂದ 100 ಔಟ್ ಆಫ್ 100 ಇದು ಟವರೇ. ಓಕೆ, ಇದನ್ನು ಮಾಡದೇ ಇರೋದೇ ಒಳ್ಳೆಯದು. ಫ್ರೆಂಡ್ಸ್, ನೋಡಿದ್ರಲ್ಲ 5 ಕ್ವಶನ್ಸ್ ನೀವೇನು ಕೇಳಿದ್ರಿ, ಆ ಕ್ವಶನ್ಸ್ಗೆ ಯೂನಿವರ್ಸ್ ಕಡೆಯಿಂದ ಕೊಟ್ಟಿರುವಂತಹ ಉತ್ತರ ಏನೇನಂತ, ಸೊ that ಅರ್ಥ ಆಗಿದೆ ಅನ್ಕೋತೀನಿ. ಫ್ರೆಂಡ್ಸ್, ನೀವು ಇದೇ ಥರ ರೀಡಿಂಗ್ ನಿಮಗೆ YES OR NO questions ನಿಮಗೆ ರೀಡಿಂಗ್ ನಿಮಗೆ ಬೇಕು ಅಂತ ಅಂದರೆ ಪ್ಲೀಸ್ ನನಗೆ ಕಾಮೆಂಟಲ್ಲಿ ಹಾಕಿ, ಈ ಥರ ರೀಡಿಂಗ್ಸ್ ನನಗೆ ಬೇಕು ಅಂತ ಹೇಳಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ಎಲ್ಲರಿಗೂ I am very grateful and heartful thank you. And please ಎಷ್ಟು ನಿಮಗೆ ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೊಗೊಳ್ಳಿ, ರೆಸೊನೇಟ್ ಆಗದೆ ಇರೋದನ್ನು ಬಿಟ್ಬಿಡಿ. ನಿಮಗೆ ಯಾರಿಗಾದರೂ ರೀಡಿಂಗ್ ಬೇಕು ಅಂತ ಅಂದರೆ ಪ್ಲೀಸ್ ನನಗೆ ವಾಟ್ಸಪ್ದು ನಂಬರ್ ಇದೆಯಲ್ಲ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರ್ಗೆ ಮೆಸೇಜ್ ಮಾಡಿ ನಿಮಗೆ ಯಾವ ರೀಡಿಂಗ್ ಬೇಕು ಅಂತ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದರೆ ನಾನು ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಹೇಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, love you all.